ಹುಬ್ಬಳ್ಳಿ ನಗರದ ಜನತಾ ಬಜಾರ್ನಲ್ಲಿರ್ತಕ್ಕಂಥ ಮಾರುಕಟ್ಟೆಯ ಸುತ್ತಮುತ್ತ ಮಳೆಯಾದರೆ ಇಲ್ಲಿ ನಿತ್ಯ ನರಕಯಾತನೆ. ಒಳಚರಂಡಿ ನೀರು ಸೇರಿದಂತೆ ಸುತ್ತಮುತ್ತ ಗಲೀಜು ನೀರು ಬಂದು ಬೀದಿ ಬದಿ ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತದೆ. ಈ ಕುರಿತಂತೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕೂಗಳತೆಯಲ್ಲಿದ್ದರೂ ಸಹ ಅಧಿಕಾರಿಗಳು ಇತ್ತ ಕಡೆ ನೋಡುತ್ತಿಲ್ಲ. ಇನ್ನು ಜನಪ್ರತಿನಿಧಿಗಳಂತೂ ಇತ್ತ ಕಡೆ ಕಂಡು ಕಾಣದಂತೆ ಅಡ್ಡಾಡುತ್ತಾರೆ. ಇದರಿಂದಾಗಿ ರೋಷ ಹೋದಂಥ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಮುಖಂಡರಾದಂಥ ಸೋಮಣ್ಣ ಹಂಜಗಿ ಸೇರಿದಂತೆ ಅನೇಕರು ಈ ಕುರಿತಂತೆ ಮಹಾನಗರ ಪಾಲಿಕೆ ಅಧಿಕಾರಿಗಳಾಗಲಿ ಮತ್ತು ಜನಪ್ರತಿನಿಧಿಗಳು ತಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು ಮತ್ತು ಬೀದಿ ಬದಿ ವ್ಯಾಪಾರಸ್ಥರಿಗೆ ಇಲ್ಲಿಯ ನೀರು ನಿಲ್ಲದಂತೆ ನೋಡಿಕೊಂಡು ರೋಗ ರುಜಿನ ಆಗದಂತೆ ನೋಡಿಕೊಳ್ಳಬೇಕು, ಅವರ ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಡಬೇಕು ಎಂದು ಒತ್ತಾಯಿಸಿದರು. ಸಾಕಷ್ಟು ರೀತಿಯ ನೀರುಗಳು ಇಲ್ಲಿ ಕೊಳಚೆ ನೀರು ಸೇರಿದಂತೆ ಮಳೆ ನೀರು ನಿಂತು ರೋಗ ರುಜಿನಗಳಿಗೆ ಆಹ್ವಾನ ನೀಡುತ್ತಂತವೆ. ಆದ್ದರಿಂದ ನಮ್ಮ ಸಮಸ್ಯೆಗೆ ಕೂಡಲೇ ಸ್ಪಂದನೆ ಆಗಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಮಹಾನಗರ ಪಾಲಿಕೆ ಮತ್ತು ಸ್ಥಳೀಯ ಶಾಸಕರಿರ್ಬೋದು, ಇಲ್ಲಿಯ ಮಹಾನಗರ ಪಾಲಿಕೆಯ ಸದಸ್ಯರ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ಈ ಕುರಿತಂತೆ ಸಂಬಂಧ ಹಲವಾರು ಸಹ ಮೌಖಿಕವಾಗಿ ಸಹ ಲಿಖಿತವಾಗಿ ಸಹ ಮನವಿ ಸಲ್ಲಿಸಲಾಗಿದೆ. ಆದ್ದರಿಂದ ಸಂಬಂಧಪಟ್ಟಂಥ ಮಹಾನಗರ ಪಾಲಿಕೆಯ ಆರೋಗ್ಯ ಇಲಾಖೆ ಇರ್ಬೋದು ಮತ್ತು ಪಾಲಿಕೆಯ ಸದಸ್ಯರು ಕೂಡಲೇ ತಮ್ಮ ಸಮಸ್ಯೆಯನ್ನು ಅರಿತು ಬಗೆಹರಿಸಬೇಕು. ಇಲ್ಲದಿದ್ದರೆ ಸಾಕಷ್ಟು ರೀತಿಯ ಜನರಿಗೆ ಮತ್ತು ಇಲ್ಲಿಯ ಸ್ಥಳೀಯ ವ್ಯಾಪಾರಸ್ಥರಿಗೆ ತೊಂದರೆ ಆಗೋದನ್ನು ತಪ್ಪಿಸಬೇಕೆಂದು ಒತ್ತಾಯಿಸಿದರು.
ಹುಬ್ಬಳ್ಳಿಯಲ್ಲಿ ಜನತಾ ಬಜಾರ್, ಲಾಜುವನಪೇಟೆ ಲಕ್ಷ್ಮೀಗುಡಿ ಬಾಜು ಸುಮಾರು 55 ವರ್ಷದಿಂದ ಇಲ್ಲೊಳಗೆ ಚರಂಡಿ ನೀರು ಇಲ್ಲಿ ಪಾಸ್ ಆಗಲ್ಲ. ಇಲ್ಲಿ ಕಮಿಷನರು ಮತ್ತು ಪೊಲೀಸರು, ಕಮಿಷನರ್ ಎಲ್ಲರೂ ಓಡಾಡ್ತಾರೆ. ಇಲ್ಲಿ ಅಧಿಕಾರಿಗಳು ನೋಡ್ತಾರೆ, ಹಂಗೆ ಹೋಗ್ತಾರೆ. ಎಷ್ಟೋ ಸರಿ ಕಮಿಷನರ್ಗೆ ಹೇಳಿದ್ರು ಕೂಡ ಯಾವುದು ಇನ್ನೂ ತರಕಾರಿ ಮಾಡೋಂಗಿಲ್ಲ. ಇಲ್ಲೆಲ್ಲ ಕಾಯಿಪಲ್ಲೆ ವ್ಯಾಪಾರ ಮಾಡ್ತಿದ್ದಾರೆ. ಎಲ್ಲ ಚರಂಡಿ ನೀರು ಕಾಯಿಪಲ್ಲೆಗೆ ಇಲ್ಲಿ ನೋಡಕ ಸಿಡಿತಾವ, ಅದೇ ತೊಳ್ಕೊಂಡು ನೋಡಕ ಅಡುಗೆ ಮಾಡ್ತಾರೆ, ಅದೇ ರೋಗ ಆಗ್ತೈತೆ ನಮ್ಗೆ. ಇಮಿಡಿಯೇಟ್ಲಿ ನೋಡಕ ಇದು ಮಾಡ್ಬೇಕಂತಂದು ಒಂದು ನಾವು ಸಣ್ಣ ಪುಟ್ಟ ನೋಡಕ ಪ್ರತಿಭಟನೆ ಮಾಡಾಕತ್ತೀವಿ ನಾವು. ಇವ್ರದ್ದು ಫೋಟೋ ಬರಕ್ ನೋಡ. ಹೌದಿಲ್ಲ? ಇಷ್ಟ ಸಾಕು.
ಯಾಕೆ ಗಿರಾಕ್ ಬರ್ತಲ್ಲ ಅಂತೇಳಿ ಇವತ್ತೇ ಇಟ್ಟು ತಕ್ಕಪ್ಪ.